ನಾನಿವತ್ತು ಭಾರತದ ಕೇಂದ್ರಾಡಳಿತ ಪ್ರದೇಶ ಹಾಗೂ ರಾಜಧಾನಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಭಾರತದ ಕೇಂದ್ರಾಡಳಿತ ಪ್ರದೇಶ ಹಾಗೂ ರಾಜಧಾನಿ. 1. ಅಂಡಮಾನ್ ಮತ್ತು ನಿಕೋಬಾರ್, ರಾಜಧಾನಿ ಪೋರ್ಟ್ ಬ್ಲೇರ್. 2. ಚಂಡೀಗಢ, ರಾಜಧಾನಿ ಚಂಡೀಗಢ. 3. ದಾದ್ರಾ ಮತ್ತು ನಗರ್ ಹವೇಲಿ ಮತ್ತು ದಿಯು ಮತ್ತು ದಮನ್, ರಾಜಧಾನಿ ದಮನ್. 4. ಜಮ್ಮು ಮತ್ತು ಕಾಶ್ಮೀರ, ರಾಜಧಾನಿ ಶ್ರೀನಗರ. 5. ಲಡಾಖ್, ರಾಜಧಾನಿ ಲೇಹ್. 6. ಲಕ್ಷದ್ವೀಪ, ರಾಜಧಾನಿ ಕವರಟ್ಟಿ. 7. ದೆಹಲಿ, ರಾಜಧಾನಿ ದೆಹಲಿ. 8. ಪುದುಚೇರಿ ಅಥವಾ ಪಾಂಡಿಚೇರಿ, ರಾಜಧಾನಿ ಪಾಂಡಿಚೇರಿ ಅಥವಾ ಪುದುಚೇರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.